Hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಇವತ್ತು ಸ್ಯಾಟರ್ಡೇ ಐತಿ. ನಾವು ಲಂಡನಿಗೆ ಹೊಂಟೇವಿ. ಎದಕ್ಕೆ ನಾವು ಲಂಡನ್ನಿಗೆ ಹೊಂಟೇವಂದ್ರೆ, ಒಂದು ಕಾನ್ಸರ್ಟ್ ಐತಿ. ನಮ್ದು ಕರ್ನಾಟಕ ಫೇಮಸ್ ಒಬ್ರು ಸಿಂಗರ್, ಆಮೇಲೆ ಒಬ್ರು ಫುಲ್ ಫೇಮಸ್ ಆ್ಯಂಕರ್ ಅವ್ರು ಬರತ್ತಾರ. ಸೊ ಲಂಡನಿಗೆ ಹೊಂಟೇವಿ ಇವತ್ತು ಕಾನ್ಸರ್ಟಿಗೆ. ಲೈಕ್ 2 ಇಯರ್ಸ್ ಹಿಂದೆ ಒಂದ್ಸಲ ಬಂದಿದ್ರು ಅವ್ರು. ಅವಾಗ ಹೋಗಿದ್ವಿ. ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು ನಮ್ಗೆ. ಸೊ ಫುಲ್ ವೇಟ್ ಮಾಡತ್ತಿದ್ವಿ ಯಾವಾಗ ಬರ್ತಾರ ಅಂತ ಹೇಳಿ. ಸೊ ಈ ವರ್ಷ ಬಂದಾರ 2025 ಮಾರ್ಚ್ ಕಾನ್ಸರ್ಟಿಗೆ. ನಮ್ದು ಕನ್ನಡ ಸಾಂಗ್ಸ್ ಇರ್ತೈತಿ, ಆಮೇಲೆ ಫುಲ್ ಎಂಟರ್ಟೈನಿಂಗ್ ಇರ್ತೈತಿ. ಲಾಸ್ಟ್ ಟೈಮ್ ನಾವು ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ. ಸೊ ನಾವು ಆಮೇಲೆ ನಮ್ಮ ಫ್ರೆಂಡ್ಸ್ ಕನ್ನಡದವರೆಲ್ಲ ಸೇರಿ ಲಂಡನಿಗೆ ಹೊಂಟೇವಿ. ಸೊ ಇವತ್ತು ಲಂಡನ್ ಒಳಗೆ ಏನೇನು ಮಾಡ್ತೇವಿ ಆ್ಯಂಡ್ ಕಾನ್ಸರ್ಟ್ ಹೆಂಗಿರ್ತೈತಿ ಅಂತ ಹೇಳಿ ತೋರಿಸ್ತೇನೆ ನಿಮಗೆ. ಯಾರಂತ ನೀವ ನೋಡ್ರಿ, ನಾನು ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೇನೆ ಯಾವ ಫೇಮಸ್ ಸಿಂಗರ್ ಆಗಿರ್ಬೋದು, ಆ್ಯಂಕರ್ ಆಗಿರ್ಬೋದು. ಸೊ ಫುಲ್ ವಿಡಿಯೋ ನೋಡ್ರಿ, ಗೊತ್ತಾಗುತ್ತೆ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ. ಬಾಯ್.
ಸೊ ಈಗ ಸ್ವಲ್ಪ ಬಿಸಿಲಾಗಿರೋದ್ರಿಂದ ಸಮ್ಮರ್ ಸ್ಟಾರ್ಟ್ ಆಗತ್ತೈತಲ್ಲ, ಫುಲ್ ವೆದರ್ ಭಾಳ ಮಸ್ತ್ ಇತ್ತು. ಇಲ್ಲಿ ನೋಡ್ಬೋದು, ಹಾರ್ಸ್ ರೈಡಿಂಗ್ ಮಾಡಕ್ಕಂತ ಹೇಳಿ ಎಲ್ಲ ಜನ ಎಲ್ಲ ಹೊರಗೆ ಬಂದ್ಬಿಟ್ಟಾರ. ಯಾರೋ ಇಬ್ಬರು ಹಾರ್ಸ್ ರೈಡ್ ಮಾಡತ್ತಿದ್ರು. ಆ್ಯಂಡ್ ನಾವು ಲಂಡನ್ನಿಗೆ ಕಾರ್ನಾಗ ಹೊಂಟಿಲ್ಲ, ಟ್ರೈನ್ ಒಳಗೆ ಹೊಂಟೇವಿ. ಸೊ ಕಾರ್ನ ಅಲ್ಲೇ ಟ್ರೈನ್ ಸ್ಟೇಷನ್ ಒಳಗೆ ಡ್ರಾಪ್ ಮಾಡಿ ನಾವು ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಸೊ ನೋಡ್ಬೋದು, ಅವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಫುಲ್ ರಶ್ ಇತ್ತೆಲ್ಲ ಟ್ರೈನ್ಸ್ ಎಲ್ಲ. ಸೊ ಈಗ ನಾವು ಲಂಡನಿಗೆ ಹೊಂಟೀವಿ. ಅಲ್ಲಿ ಟ್ರೈನ್ ಫೆಸಿಲಿಟಿ ಎಲ್ಲ ಭಾಳ ಚಲೋ ಐತಿ. ಜಸ್ಟ್ ಒಂದು 45 ಮಿನಿಟ್ಸ್, 1 ಅವರ್ ಆಗುತ್ತೆ ನಾವು ರೀಚ್ ಆಗೋದು. ಆ್ಯಂಡ್ ನಾವು ಸ್ವಲ್ಪ 3:30ಗೆ ಇವೆಂಟ್ ಸ್ಟಾರ್ಟ್ ಆಗೋದಿತ್ತು, ಕಾನ್ಸರ್ಟ್ 3:30, 4 ಹಿಂಗೆ. ಸೊ ಅದಕ್ಕೂ ಮುಂಚೆ ನಾವು ಇಲ್ಲಿ ಒಂದು ಇಂಡಿಯನ್ ಚಾಟ್ಸ್ ಎಲ್ಲ ಸಿಗ್ತೈತಿ, ಕೀಪ್ ಚಾಟಿಂಗ್ ಅಂತ ಹೇಳಿ. ನಾವು ಲಾಸ್ಟ್ ಟೈಮು ಹೋಗಿದ್ವಿ, ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು. ಸೊ ಈ ಸಲನೂ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಸ್ವಲ್ಪ ಜಲ್ದಿ ಬಂದಿದ್ವಿ. ಬಂದು ಚಾಟೆಲ್ಲ ತಿಂದು ಆಮೇಲೆ ಹೋಗೋಣ ಅಂಥೇಳಿ ಕೀಪ್ ಚಾಟಿಂಗ್ ಅಂಥೇಳಿ ಬಂದಿದ್ವಿ, ಲಂಡನ್ ಒಳಗಿದೆ. ಸೊ ಯಾರಾದರೂ ಲಂಡನ್ ಒಳಗಿದ್ರೆ ಟೊಟೆನಮ್ ಕೋರ್ಟ್ ರೋಡ್ ರೋಡಿಂದ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ ಇದೆ. ಆ್ಯಂಡ್ ಕೀಪ್ ಚಾಟಿಂಗ್ ಅಂಥೇಳಿ ಸೊ ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ ಲೊಕೇಶನ್.
ಸೊ ನೋಡ್ಬೋದು, ವೈಬ್ ಎಲ್ಲ ಭಾಳ ಮಸ್ತ್ ಐತಿ. ನೋಡ್ಬೋದು, ಫುಲ್ ಇಂಡಿಯನ್ ಥೀಮ ಮಾಡ್ಯಾರೆಲ್ಲ. ಎಲ್ಲ ಭಾಳ ವೈಬು ಚಲೋ ಐತಿ. ಆಮೇಲೆ ಚಾಟ್ಸ್ ಅಂತೂ ಲೈಕ್ ನಿಮ್ಗೆ ಇಂಡಿಯನ್ ಇದನ್ನ ಅನಿಸ್ತತಿ. ಫಸ್ಟ್ ನೋಡ್ರಿ ಹೆಂಗೈತಿ ಏನಂತ ಹೇಳಿ. ಬಂದು ಮೆನು ಕೊಟ್ರೆ. ಭಾಳ ಅಂದ್ರೆ ಭಾಳ ಚಂದ ಡೆಕೋರೇಟು ಮಾಡ್ಯಾರ ಎಲ್ಲ ಫುಲ್ ಕ್ರಿಯೇಟಿವ್ ಆಗಿ. ಭಾಳ ಇಷ್ಟ ಆಯ್ತು ನಂಗೆ ಇದು. ಆಮೇಲೆ ಫುಡ್ಡು ಹಂಗೈತಿ, ಫುಡ್ ಅನ್ನೋದ್ಕಿಂತ ಚಾಟ್ಸು ಹಂಗೈತಿ. ಎಲ್ಲ ಭಾಳ ಅಂದ್ರೆ ಭಾಳ ಮಸ್ತ್ ಅದಾವ. ನಾವು ಏನೇನು ತೊಗೊಂಡ್ವಿ ಅಂದ್ರೆ ಎಲ್ಲನೂ ಆಲ್ಮೋಸ್ಟ್ ಎಲ್ಲ ಚಾಟ್ಸು ಟ್ರೈ ಮಾಡಿದ್ವಿ. ಯಾಕಂದ್ರೆ ನಮ್ಗೆ ಲೈಕ್ ಇಂಡ್ಯಾದಾಗ ಸಿಗಂಗೆ ಸಿಗಲ್ಲ ಚಾಟ್ಸ್ ಇಲ್ಲೇ ಯಾವಾಗಲೂ. ಇದು ಒಂದು ನಮ್ಗೆ ಇಂಡಿಯನ್ ಫ್ಲೇವರ್ ಮ್ಯಾಚ್ ಆಗಂಗೆ ಸಿಕ್ಕಿತ್ತು. ಸೊ ಫಸ್ಟ್ ನಾವು ಪಾನಿಪುರಿ ತೊಗೊಂಡ್ವಿ. ಲೈಕ್ ಸ್ವೀಟು ಇತ್ತು ಆ್ಯಂಡ್ ಖಾರನೂ ಇದನ್ನು ಕೊಟ್ಟಿದ್ರು. ಆಮೇಲೆ ಪಾವ್ ಭಾಜಿ ತೊಗೊಂಡ್ವಿ. ಮಸ್ತ್ ಟೇಸ್ಟಿ ಇತ್ತು. ನೋಡಿದ್ರೆ ಇನ್ನೂ ಫುಲ್ ಬಾಯಿ ಒಳಗೆ ನೀರು ಬರುತ್ತೆ, ಅಷ್ಟು ಟೇಸ್ಟಿ ಇತ್ತು. ಏನಂದ್ರೆ ಲೈಕ್ ನಮ್ಮ ಇಂಡಿಯನ್ ಟೇಸ್ಟಿಗೆ ಮ್ಯಾಚ್ ಆಗತ್ತೆ ಹಂಗಿತ್ತು. ಆ್ಯಂಡ್ ದಹಿ ಪೂರಿ ತೊಗೊಂಡ್ವಿ. ಸೊ ಪೂರಿ, ಆಮೇಲೆ ಪೂರಿ ಪಲ್ಯ ಇದೆಲ್ಲ ತೊಗೊಂಡು ತಿಂದು ಮಸ್ತ್ ಫುಲ್ ಅದೊಂದು ಕ್ರೇವಿಂಗ್ಸ್ ಇರ್ತದಲ್ಲ ಚಾಟ್, ಅದೆಲ್ಲ ಮುಗಿಸ್ಕೊಂಡು ವಾಪಸ್ ನಾವು ಇಲ್ಲಿಂದ ಬಸ್ ತೊಗೊಂಡು ನಾವು ಲೈಟ್ ಹೌಸ್ ಥಿಯೇಟ್ರ್ ಅಂತ ಐತಿ, ಅಲ್ಲಿತ್ತು ಇವೆಂಟ್, ಅಲ್ಲಿ ಹೋಗ್ಬೇಕು. ಸೊ ಬಸ್ಸಿಗೆ ವೇಟ್ ಮಾಡತ್ತಿದ್ವಿ ನಾವು. ವೇಟ್ ಮಾಡಲ್ಲೇನ ಇಲ್ಲಿ ಇಂಡಿಯನ್ ಎಂಬೆಸಿ ಇತ್ತು ಲಂಡನ್ ಒಳಗೆ, ನಮ್ಮ ಇಂಡಿಯನ್ ಎಂಬೆಸಿ ಇತ್ತು. ಸೊ ವಿಡಿಯೋ ಮಾಡೋಣ ಅಂತೇಳಿ ಸ್ವಲ್ಪ ವಿಡಿಯೋ ಮಾಡತ್ತೀನಿ. ಸೊ ಇದು ನೋಡ್ರಿ ನಮ್ಮ ಇಂಡಿಯನ್ ಎಂಬೆಸಿ ಇದು. ಲೈಕ್ ಇಂಡಿಯನ್ಸ್, ಲಂಡನ್ ಒಳಗಿರೋ ಇಂಡಿಯನ್ಸ್ಗೆ ಏನಾದರೂ ಪ್ರಾಬ್ಲಮ್ ಆದ್ರೆ, ವೀಸಾ ಇಶ್ಯೂ ಅದು ಇದೆಲ್ಲ ಆದರೆ ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಇಲ್ಲೇ ಇಂಡಿಯನ್ ಎಂಬೆಸಿ ಪಕ್ಕ ಜವಾಹರ್ಲಾಲ್ ನೆಹರು ಅವ್ರದ್ದು ಸ್ಟ್ಯಾಚು ಇತ್ತು, ಮೂರ್ತಿ. ಸೊ ನಾ ಆಗಲೇ ಹೇಳಿದ್ದೆ ಲೈವ್ ಕನ್ಸರ್ಟಿಗೆ ಹೊಂಟೇವಿ ಅಂತ ಹೇಳಿ. ಒಬ್ಬರು ಫೇಮಸ್ ಕನ್ನಡ ಸಿಂಗರ್ ಆಮೇಲೆ ಆ್ಯಂಕರ್ ಬರತ್ತಾರ ಅಂತ ಹೇಳಿ. ನೀವು ಆಲ್ರೆಡಿ ಎಲ್ಲರೂ ತಮ್ನೇಲ್ ನೋಡಿರ್ಬೋದು. ಅವರು ಯಾರಪ್ಪ ಅಂದ್ರೆ ಸರಿಗಮಪದ್ದು ವಿಜಯ್ ಪ್ರಕಾಶ್, ಆಮೇಲೆ ಫೇಮ್ ಆ್ಯಂಕರ್ ಅನುಶ್ರೀ, ಇವರು ಬರತ್ತಾರ, ಅಲಾಂಗ್ ವಿತ್ ಐಶ್ವರ್ಯ ರಂಗರಾಜನ್, ಆಮೇಲೆ ಇನ್ನೊಬ್ಬರು ನಿಖಿಲ್ ಅಂತ ಹೇಳಿ ಸರಿಗಮಪ ಕಂಟೆಸ್ಟೆಂಟ್ಸ್ ಅವರು. ಸೊ ಇಷ್ಟು ಜನ ಬರತ್ತಾರ. ಸೊ ಇದು ಲಾಸ್ಟ್ ಒಂದು 2.5 ಇಯರ್ಸಿಂದ ವಿಜಯ್ ಪ್ರಕಾಶ್ ಅವ್ರು ಬಂದಿದ್ರು. ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು ನಮ್ಗೆ ಕಾನ್ಸರ್ಟ್. ಸೊ ವೇಟ್ ಮಾಡತ್ತಿದ್ವಿ ಅವ್ರು ಯಾವಾಗ ಬರ್ತಾರೆ ಮತ್ತಂತ ಹೇಳಿ. ಸೊ ಬಸ್ ಒಳಗೆ ಹೊಂಟೇವಿ. ನೋಡ್ಬೋದು ಲಂಡನ್ I, ಆಮೇಲೆ ಟವರ್ ಬ್ರಿಡ್ಜ್ ಎಲ್ಲ ಕಾಣ್ಸತ್ತೈತಿ ಬಸ್ ಒಳಗೆ. ಸೊ ಅದೇ ವಿಜಯ್ ಪ್ರಕಾಶ್ ಅವರು ಆಮೇಲೆ ಅನುಶ್ರೀ ಇವರೆಲ್ಲ ಬರತ್ತಾರ. ನೋಡ್ರಿ ಹೆಂಗಿರ್ತೈತಿ ಶೋ. ಬಂದು ರೀಚ್ ಆದ್ವಿ.
Full fun ಇರ್ತೈತಿ. ಆಮೇಲೆ ಭಾಳ ಇಷ್ಟ ಕನ್ನಡ ಸಾಂಗ್ಸ್ ಅಂತಂದ್ರೆ ನಂಗಂತೂ. ಸೊ ಬಂದ್ವಿ. ಇಲ್ಲೇ ಫಸ್ಟ್ ರಿಜಿಸ್ಟ್ರೇಷನ್ ಮಾಡಿದ್ದೆಲ್ಲ ತೋರಿಸ್ಬೇಕು, ಆಮೇಲೆ ಟ್ಯಾಗ್ ಎಲ್ಲ ಹಾಕ್ತಾರೆ ಕೈಗೆ. ಸೊ ಅದನ್ನ ಮಾಡಿಕೊಂಡು ನಾವು ಸ್ವಲ್ಪ ಜಲ್ದಿ ಬಂದಿದ್ವಿ. ಲೈಕ್ 3:30 ಶೋ ಅಂದರೆ ನಾವು ಒಂದು 2:30, 2:45, 1 hour ಮುಂಚೆ ಬಂದಿದ್ವಿ. ಆ್ಯಂಡ್ ಏನಪ್ಪ ಅಂದರೆ ಇಲ್ಲೆಲ್ಲ ಕರ್ನಾಟಕದವ್ರದ್ದು ಫುಡ್ ಸ್ಟಾಲೆಲ್ಲ ಹಾಕಿರ್ತಾರೆ. ಸೊ ಗ್ಯಾಪ್ ಬ್ರೇಕ್ ಒಳಗೆ ಬಂದು ತಿನ್ಬೋದು. ಲೈಕ್ ಇಡ್ಲಿ, ಪುಳಿಯೋಗರೆ ಈ ಥರನ ಎಲ್ಲ ಇತ್ತು. ನಾವು ಬಂದಾಗ ಯಾರೂ ಇರಲಿಲ್ಲ. ಲೈಕ್ 1 ಅವರ್ ಬಿಫೋರ್ ಬಂದಿದ್ವಲ್ಲ, ಸೀಟ್ ಸಿಗಲಿ ಫ್ರಂಟ್ ರೋ ಒಳಗೆ ಅಂತ ಹೇಳಿ. ನಾವು ಗ್ಯಾಲರಿ 3 ಟೈಪ್ ಸೀಟ್ಸ್ ಇತ್ತು. ಕೆಳಗೆ ಪ್ರೀಮಿಯಮ್, ಆಮೇಲೆ ಗ್ಯಾಲರಿ, ಆಮೇಲೆ ಬಾಲ್ಕನಿ ಅಂತ ಹೇಳಿ, ಲೈಕ್ ಮೂವಿ ಒಳಗಿರುತ್ತಲ್ಲ ಹಂಗೆ. ಸೊ ನಾವು ಗ್ಯಾಲರಿ ತೊಗೊಂಡಿದ್ವಿ. ಆ್ಯಂಡ್ ನೋಡಿರಿ ಇದು ಸೆಟಪ್, ಈ ಥರ ಸೆಟಪ್ ಮಾಡಿದ್ರು. ಆ್ಯಂಡ್ ಏನಿಲ್ಲ ಅಂದರೂ ಒಂದು ನೋಡಿರಿ ಎಷ್ಟು ಜನ ಬರ್ತಾರೆ ಅಂತ ಹೇಳಿ. ಸೊ ಹಂಗೆ ಬರ್ತಾ ಬರ್ತಾ ಜನ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆದ್ರೆ, ಜನ ಬರೋಕ್ಕೆ ಸ್ಟಾರ್ಟ್ ಆದ್ರೆ. ಸೊ ಫುಲ್ ಇದು ಫುಲ್ ಥಿಯೇಟರ್ ತುಂಬಿತ್ತು. ಭಾಳ ಜನ ಇದ್ರು ಕನ್ನಡದವ್ರು. ಲೈಕ್ ಅರೌಂಡ್ 1 to 1,500 ಜನ ಇದ್ರು ಅನ್ಸುತ್ತೆ.
2 ಇಯರ್ಸ್ ಮುಂಚೆ ಬಂದಿದ್ವಿ, ಇನ್ನೂ ಜಾಸ್ತಿ ಜನ ಬರ್ತಿದ್ದಾರೆ ಈಗ. ನೋಡೋಣ, ವೇಟ್ ಮಾಡ್ತಿದ್ದೀವಿ. ವಿನಾಯಕ್ ಜೋಶಿ ಸರ್ ಹತ್ರನೂ ಸಿಕ್ಕಿವಿ, ಅವರು ಫುಲ್ ಎಲ್ಲ ಬಂದು ನೋಡ್ಕೊಂಡು ಸಖತ್ತಾಗಿದೆ ಅಂತೆಲ್ಲ ಹೇಳೋದ್ರು. ಸೂಪರ್. ಎಲ್ಲ ಅಲ್ಲಿ ಫ್ಯಾಮಿಲಿ ಕೂತಿದ್ದಾರೆ.
ಓ
ಈಗ ಎಲ್ಲ Hi hi.
ದೊಡ್ಡ ಗ್ರೂಪ್ ಆಗಿ ಬಂದಿ. Hi, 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 hello, welcome, welcome, welcome. Okay.
ಅಲ್ಲಿ ಫುಲ್ ಎಲ್ಲ.
ಪ್ರೀತಿ ಮಾಡೋ ಜಾಗಗಳಿದ್ದು ಕದ್ದು ಮುಚ್ಚಿ ಓಡಾಡ್ತೀರಲ್ರಿ, ಬನ್ರಿ ನೋಡ್ರಿ, ನಾವು ಲವ್ ಮಾಡೋ ಸ್ಟೈಲ್ ಸ್ವಲ್ಪ ದೂರ ಕುಕ್ರಳ್ಳಿ ಕೆರೆ. ಓಕೆ, ಇದು ಆಮೇಲೆ ಹೇಳೋಣ ಯಾಕೆ ವಾ ವಾ ಅಂತ ಇದೀವಿ ಅಂತ.
ಆ್ಯಂಡ್ ವಿನಾಯಕ್ ಜೋಶಿನೂ ಬಂದಿದ್ರು. ಸೊ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು ವಿನಾಯಕ್ ಜೋಶಿ ಬಿಗ್ ಬಾಸ್ ಬಂದಿದ್ರು. ಆಮೇಲೆ ಸಣ್ಣವರಿದ್ದಾಗಿಂದನೂ ಆ್ಯಕ್ಟಿಂಗ್, ಸೀರಿಯಲ್ಸ್ ಎಲ್ಲ ಮಾಡ್ಯಾರ. ಆ್ಯಂಡ್ ಪರ್ಫಾರ್ಮೆನ್ಸ್ ಇತ್ತು, ಒಂದು ಪರ್ಫಾರ್ಮೆನ್ಸ್ ವಿಜಯ್ ಪ್ರಕಾಶ್ ಅವರೆಲ್ಲ ಬರೋಕ್ಕೂ ಮುಂಚೆ. ಸೊ ನಾವು ವಿನಾಯಕ್ ಜೋಶಿ ಜೊತೆ ಒಂದು ಫೋಟೋ ತೊಗೊಂಡ್ವಿ. ಭಾಳ humble person.
A warm welcome to London, a warm welcome to Camberwell. Anushree ಕನ್ನಡದ ಸೆಲೆಬ್ರಿಟಿ ಹೋಸ್ಟ್ ಅಂದ್ರೆ ತಪ್ಪಾಗೋದಿಲ್ಲ. ಜೋರ ಚಪ್ಪಾಳೆ ಬರ್ಲಿ. 2014ರಲ್ಲಿ ಬಂದಿದೆ, 24ರಲ್ಲಿ ಬಂದಿದೆ, 25ರಲ್ಲೂ ಬಂದಿದ್ದೀನಿ ನಾನು. ಮಾಡ್ಕೋತಾ ಇದ್ದಾರೆ. Warm welcome to Anushree. ಜೋರಾದ ಚಪ್ಪಾಳೆ ಬರ್ಲಿ. ಇಲ್ಲಿ ನನ್ನ ಕೆಲಸ ಮುಗೀತು, ಇನ್ನು ಅವ್ರ ಕೆಲಸ. Over to you. Thank you.
Thank you Vinayak, thank you. Puneeth ಕನ್ನಡಿಗರಿಗೆ ನಮಸ್ಕಾರ, ಹೇಗಿದ್ದೀರಾ?
ನಿಜ ಹೇಳ, ಸುಳ್ಳು ಹೇಳ? ಸುಳ್ಳು. ನನಗೆ ಲಂಡನ್ ಫೀಲ್ ಬರ್ತಾ ಇದೆ. ಈಗ ಒಂದು ನಿಜ ಹೇಳ, ನಿಜವಾಗ್ಲೂ ನಾನು ಕರ್ನಾಟಕದಲ್ಲಿದ್ದೀನಿ ಅನ್ನೋ ತರಾನೇ ನನಗೆ ಅನ್ನಿಸ್ತಾ ಇದೆ. ಇದು ನಾನು ಎಕ್ಸಾಜರೇಟ್ ಮಾಡಿ ಮಾತಾಡ್ತಾ ಇರೋ ಮಾತಲ್ಲ. ಲಂಡನ್ಗೆ ಇದು ನನ್ನ ಮೊದಲ ಮೊದಲ ಭೇಟಿ. ನಾನು ಅನ್ಕೊಂಡೆ London, class people, British, all English ಅಂತ ಎಲ್ಲ. ಬಟ್ ಇಲ್ಲಿ ಕನ್ನಡಿಗರಿಗಿಂತ ಜಾಸ್ತಿ ಕನ್ನಡತನ ನಮ್ಗೆ ಇಲ್ಲಿ ಕಾಣ್ತಾ ಇದೆ. ಅದು ನಮಗೆ ನಿಜವಾಗ್ಲೂ ಖುಷಿ ಆಗೋಯ್ತು ರೀ, ಖುಷಿ ಆಗೋಯ್ತು ನನ್ಗೆ. ಮೇಡಮ್ ನೋಡಿ, ಮೊಬೈಲ್ ಹಿಂಗ್ ಓಪನ್ ಮಾಡ್ಬಿಟ್ಟು ಅಲ್ಲಿ ಟಾರ್ಚ್ ಹಿಂಗ್ ಬಂದಿದೆ. ಇರಿ ಮೇಡಮ್, ನಿಮ್ ಪರವಾಗಿ ನಾನೇ ಹಾಕ್ತೀನಿ ಟಾರ್ಚ್. ನೀವು ಒಳ್ಳೆಯವರಂತ ಗೊತ್ತಾಗೋಯ್ತು. ಇಲ್ಲಾಂದ್ರೆ ಮೊಬೈಲ್ ಅಲ್ಲಿ ರೀಲ್ಸ್ ಅಂದ ತಕ್ಷಣ ಮೊಬೈಲ್ ಲೈಟ್ ಎಲ್ಲ ಆನ್ ಆಗುತ್ತೆ. ಸೊ ಇಲ್ಲಿ ನಮ್ಮ UK ಇರುವಂತಹ, ಲಂಡನ್ ಅಲ್ಲಿರುವಂತಹ ಕನ್ನಡಿಗರಿಗೋಸ್ಕರ ಈ ಬೆಳಕು ಬರ್ಲಿ ಚಪ್ಪಾಳೆ. You guys rock, you guys rock. Thank you so much. ಕನ್ನಡಿಗರು UK, ನಮ್ಮ ಕನ್ನಡ ಚಲನಚಿತ್ರರಂಗದ ಜನಪ್ರಿಯ ಗಾಯಕಿಯಾದಂಥ ಐಶ್ವರ್ಯ ರಂಗರಾಜನ್, ಹಾಗೇನೆ ಜನಪ್ರಿಯ ಗಾಯಕರಾದಂಥ ನಿಖಿಲ್ ಅವರ ಜೊತೆ ಆಗಮಿಸುತ್ತಿದ್ದಾರೆ ನಮ್ಮ ಕನ್ನಡ ಭಾರತದ ಹೆಮ್ಮೆ, the one and only Vijay Prakash sir.
ನಮಸ್ಕಾರ.
ಸರ್, ನಮ್ಮ ಕರ್ನಾಟಕದಲ್ಲಿರೋ ಯುಕೆಗೆ ಆತ್ಮೀಯವಾದ ಸ್ವಾಗತ. ನಾನೀಗ ಇವ್ರ ಪರ ಸರ್.
ಆಹಾ, ಅಷ್ಟರೊಳಗಡೆ ನೀವು ಚೇಂಜ್
ನಾನು ಹೇಳ್ದೆ ಸರ್, ನಾನು ಹೇಳ್ದೆ ಇವತ್ತು ನಮಗೆ ಲಂಡನ್ ಬಂದಂಗೆ ಅನ್ಸ್ತಾ ಇಲ್ಲ, ನಮ್ಮ ಕರ್ನಾಟಕದಲ್ಲೇ ಇರೋ ತರ ಅನ್ಸ್ತಾ ಇದೆ. ಸೊ ಇಡೀ ಕರ್ನಾಟಕವನ್ನ ಇಲ್ಲಿ ತಂದಿದ್ದಾರೆ ನಮ್ಮ ಕನ್ನಡಿಗರು. ಅವ್ರ ಬಗ್ಗೆ ನಿಮ್ಮ ಎರಡು ಮಾತು ಸರ್.
ಇಲ್ಲ, ಈ ಸತಿ ಬಹಳ ವಿಶೇಷವಾಗಿದೆ. ಏನಂದ್ರೆ ನಾನು ಈಗಾಗಲೇ ಇಲ್ಲಿ ಬಂದು ಅನೇಕ ಬಾರಿ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀನಿ. ಈ ಬಾರಿ ಏನು ಹೊಸದಾಗಿ ಮಾಡ್ಬೋದು ಅಂತ ನಾವು ಯೋಚಿಸಿದಾಗ ಅನುಶ್ರೀ ಅವ್ರನ್ನ ಕರ್ಕೊಂಬರೋಣ ಅಂತ. And we are so happy she could make it. And madam, ಇವತ್ತು ವಿಜಯಗಾನ ಅಲ್ಲ ಮೇಡಮ್, ಇದು ಅನುಶ್ರೀ ಗಾನ ಇವತ್ತು.
Sir, ಅಯ್ಯೋ ಸರ್, ಇಷ್ಟೆಲ್ಲ ಹೇಳಿದ್ರಿ, ನನ್ನ ಪಕ್ಕದಲ್ಲಿ ಇನ್ನೊಂದು ಟಿಕೆಟ್ ಹಾಕಿದ್ರೆ ನಮ್ಮವ್ರು ಬಂದಿರೋರ ಜನಿಯಾಜಿ.
ಅಲ್ಲ, ನನಗನ್ನಿಸ್ತು
ಹ್ಞೂ ಸರ್,
ಸೈಲೆಂಟ್ ಆಗಿ ಅವ್ರು ಬಂದಿದ್ದಾರೆ ಅಂತ ಅನ್ಕೋತೀನಿ.
ಬೆಳಿಗ್ಗೆ ನೋಡ್ಬಿಟ್ರ ಬ್ರಿಡ್ಜ್ ಹತ್ರ?
ಇಲ್ಲಿ ಸೈಡಲ್ಲಿ ನಿಂತ್ಕೊಂಡಿದ್ದಾರೆ.
ಜನಿಯಾಜಿ, ನಿಮ್ ಕೂದಲು ಕಾಣಿಸ್ತಾ ಇದೆ, ಸ್ವಲ್ಪ ಸೈಡ್ ಬನ್ನಿ.
But thank you so much. ಇವತ್ತು ನಾನು ಹೇಳ್ದಂಗೆ ವಿಜಯಗಾನ ನಮ್ಮ ಬಗ್ಗೆ ಅಲ್ಲ, ಇದು ನಿಮ್ಮ ಬಗ್ಗೆ. ಯಾಕಂದ್ರೆ ನಾವು ಒಂದೊಂದ್ಸತಿ ಅನ್ಕೋತೀವಿ, ಒಂದು ಮೈಸೂರಿಂದ ಮಂಡ್ಯ ಜೇನಿನ ಹೊಳೆಯೋ ಹಾಲು ಸುಧೆಯೋ ಲಂಡನ್ನ ಸ್ವರ ನುಡಿಯೋ. ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು, ಹಾಡಲಿ ಕೇಳು ಅಂದದ ಸಾಲು ಸಾಲು. ಯಾರಿವಳು ಯಾರಿವಳು ಸೂಜಿ ಮಲ್ಲಿ ಕಣ್ಣವಳು, ಓ ರಾಮನಲ್ಲಿ ತೋಟದಲ್ಲಿ ಅಮ್ಮನೆಂದು ಅರಳಿದಳು.
ಸರ್, ನೀವ್
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಕಣಿವೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತೊಟ್ಟಿಲು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ.
ಸುಳಿಯೋ ಆಸೆಗೀಗ ಆಯಸ್ ನಿನ್ನ ಜೊತೆ ಕಳೆಯೋ ಲಕ್ಷಣವು.
ಆಹಾ.
ಕಲ್ಪನೆಗೂ ಮೀರಿದೆ. ಕನ್ನಡ ಮಳೆ ಬಂತು ಮುಂಗಾರಿ ಹಚ್ಕೊತಾರೆ. ಕರ್ಮ ಎನಗೆ ಕೇಳುವವರಿಹರೆಂದು, ಕೇಳುವವರಿಹರೆಂದು ನಾ ಬಲ್ಲೆ ಅದರಿಂದ ಹಾಡುವೆನು ಮೈ ನಂಬಿ ಎಂದಿನಂತೆ. ಯಾರು ಕಿವಿ ಮುಚ್ಚಿದರು, ಯಾರು ಕಿವಿ ಮುಚ್ಚಿದರು ಎನಗೆಲ್ಲ ಚಿಂತೆ. ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಎಂದು ಎಂದು. Kiss me or kill me. Love me or kill me. Kiss me or kill me. Oh darling, please do something to me. ಕಲಶವಯ್ಯ ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ. ಕೂಡಲ ಸಂಗಮ ದೇವ ಕೇಳಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ. ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಆಡಿಸುವ ತನ ಕರುಣೆಯ ಮೇಲೆ ನಮ್ಮ ಭಾರವು, ಸಮಯದ ಸೂತ್ರವರದು. Happy birthday to you, Appu. ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನು ಒಬ್ಬ. ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ಇವರೇ ರಾಜಕುಮಾರ.
ನೀವೇ ಅವರೇ ಅವರೇ ರಾಜಕುಮಾರಿ, ಇವರೇ ಅವರೇ ರಾಜಕುಮಾರ.
ಮೀಟ್ ಮಾಡೋಣ, ಮೀಟ್ ಮಾಡೋಣ, ಮೀಟ್ ಮಾಡೋಣ ಎಂದರೆ, ಮೀಟ್ ಮಾಡೋಣ ಎಂದರೆ.
Yeah, that's the swag.
London, love you! We thank people of United Kingdom for taking care of my fellow beings from Karnataka. Thank you, London. London! Thank you, London. Love you!
ಕನ್ನಡಿಗರು UK!
Hip hip! Hip hip! Thank you! UK community! Love you!
ಆರೋಗ್ಯ ಇರಲಿ, ಮುಖದಲ್ಲಿ ಸದಾ ನಗು ಇರಲಿ, ಯಂಗ್ ಆಗಿರಿ, ಎನರ್ಜೆಟಿಕ್ ಆಗಿರಿ, ಪವರ್ಫುಲ್ ಆಗಿರಿ. Thank you, I love you.
ಕನ್ನಡಿಗರು ಯುಕೆ ಪರವಾಗಿ ನಮ್ಮ ವಿಜಯ್ ಪ್ರಕಾಶ್ ಸರ್ ಹಾಗೂ ಅನುಶ್ರೀ ಹಾಗೂ ಎಲ್ಲ ತಂಡದವರಿಗೆ ನಮ್ಮ ಕಡೆಯಿಂದ ಹಾರ್ದಿಕ ಶುಭಾಶಯ ಹಾಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾಳೆ ಕ್ರೂಸ್ ಇದೆ. ಕ್ರೂಸ್ ಅಲ್ಲಿ ಯಾರು ಬರ್ತಾ ಇದ್ದೀರಾ, ದಯವಿಟ್ಟು ರಿಜಿಸ್ಟರ್ ಮಾಡಿ. Let's have fun tomorrow as well.
So ನೋಡಿದ್ರಲ್ಲ ಲೈವ್ ಕಾನ್ಸರ್ಟ್ ಹೆಂಗಿತ್ತು ಅಂತ ಹೇಳಿ. ನಮಗಂತೂ ಭಾಳ ಇಷ್ಟ ಆಯ್ತು, ಭಾಳ ಎಂಜಾಯ್ ಮಾಡಿದ್ವಿ. ಕಾನ್ಸರ್ಟ್ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೊಂಟೇವಿ. ಲೈಕ್ ಅನುಶ್ರೀ ಆಗಿರ್ಬೋದು, ವಿಜಯ್ ಪ್ರಕಾಶ್ ಸರ್ ಆಗಿರ್ಬೋದು, ಭಾಳ ಅಂದ್ರೆ ಭಾಳ ಹಂಬಲ್ ಪರ್ಸನು. ಫೋಟೋ ಎಲ್ಲ ಕೊಟ್ರು. ಆ್ಯಂಡ್ ವಾಪಸ್ ನಾವು ಮನೆಗೆ ಹೊಂಟೇವಿ. ಲೈಕ್ 9 ಗಂಟೆ ಆತ. I hope ನಿಮಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಮೇಲೆ ಕಾಮೆಂಟ್ ಮಾಡಿರಿ ಇಷ್ಟ ಆಗಿದ್ರೆ. See you in my next video. Bye bye.